ನೂರು ರೂಪಾಯಿ ಇದೆ ಅಂತಂದ್ರು ಅದು ಸಾಲದ ದುಡ್ಡಿರುತ್ತೆ. ಸಾಲಗಾರರು ಯಾ ಎಷ್ಟ್ ಜನ ಇದ್ದೀರಿ ಅಂತ ಪ್ರತಿ ಸಭೆಯಲ್ಲಿ ಕೇಳ್ತೀನಿ, ಯಾ ಸಾಲ ಮಾಡಿಲ್ದಾರ ಅವ್ರು ಎಷ್ಟ್ ಜನ ಇದ್ದೀರಿ ಅಂತ. ಒಂದು ಕೈ ಎತ್ತಲ್ಲ, ಒಬ್ರು ಕೈ ಎತ್ತಲ್ಲ. ಯಾರಿದಕ್ ಕಾರಣ? ಕಷ್ಟಪಟ್ಟು ದುಡಿಯೋ ರೈತರ ಕಾರಣ. ಇಷ್ಟು ವರ್ಷ ನಾ ಏನು ಬೆಲೆನೂ ಹಾಕಿರೋ ಖರ್ಚು ಕೂಡ ಬರ್ದೆ ಬೆಳೀತಲೇ ಇದಾರಲ್ಲ, ಹೇಗ್ ಬೆಳೀತಿದ್ದಾರೆ ಅವ್ರು, ಹೇಗ್ ಬದುಕ್ತಿದ್ದಾರೆ? ಒಂದೊಂದ್ಸಲಿ ಯೋಚನೆ ಮಾಡಿದಾಗ ಏನೋ ಪವಾಡ ನಡೀತಿದೆ ಅಂತ ಅನ್ಸುತ್ತೆ. ನಂಜುಂಡೇಗೌಡ್ರು ಅದನ್ನ ಅವ್ರ ಸಿನಿಮಾ ಮಾಧ್ಯಮದ ಮೂಲಕ ತಲುಪೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ನಮ್ಮ ಜನಕ್ಕೆ ಆ ರೀತಿಯ ಸಿನಿಮಾ ನೋಡೋ ಅಭಿರುಚಿ ಇಲ್ಲ. ನಮ್ಮ ಜನಕ್ಕೆ ಮಚ್ಚು ಲಾಂಗು ಇಟ್ಕೋಬೇಕು. ಅಭಿರುಚಿ ಕೂಡ ಹೇಗೆ ಕೆಳಗಡೆ ಬಿದ್ದುಬಿಟ್ಟಿದೆ. ಯಾರು ಸಾಮಾಜಿಕ ಮೌಲ್ಯಗಳನ್ನ ಕಳ್ಕೊಂಡ್ಬಿಟ್ಟಿದಾರೋ ಅವ್ರಿವತ್ತು ದೊಡ್ಡ ದೊಡ್ಡ ನಟರು. ಯಾರು ಸಾಮಾಜಿಕ ಮೌಲ್ಯಗಳಿಗೋಸ್ಕರ ಇನ್ನೂ ಕಷ್ಟಪಟ್ಟು, ರೈತರಷ್ಟೇ ಇವರು ಸಿನಿಮಾದಲ್ಲಿ ಕಷ್ಟಪಟ್ಟು ಏನೋ ಮಾಡ್ತಿದಾರೋ, ಆದ್ರೆ ರೈತರಿಗೆ ಹೇಗೆ ಮೌಲ್ಯ ಅಲ್ವೋ ಅವ್ರಿಗೂ ಹಾಗೆ ಮೌಲ್ಯ ಇಲ್ಲ. ಹೀಗಿದೆ ಸಮಾಜ. ಹೆಂಗ್ ಏನ್ ಮಾಡೋದು ಈ ಸಮಾಜಕ್ಕೆ? ಬಿಟ್ಬಿಡೋಣವಾ? ಹಾಳಾಗೋಗ್ಲಿ ಬಿಟ್ಬಿಡೋಣವಾ? ಬಿಡಕ್ ಸಾಧ್ಯ ಇಲ್ಲ. ಏನಾದ್ರು ಮಾಡಿ ಅಲ್ಲಾಡ್ಸ್ಬೇಕಲ್ಲ ಈ ಸಮಾಜನ. ಯಾಕಂದ್ರೆ ಒಳಗಡೆ ಏನೋ ಒಂದು ನಮ್ಮಲ್ಲಿ ಒಂದು ಆತ್ಮಸಾಕ್ಷಿ ಅನ್ನೋದಿರತ್ತಲ್ಲ, ಆತ್ಮಸಾಕ್ಷಿ ಎಲ್ಲೋ ಒಂದ್ ಸ್ವಲ್ಪ ಮಲಕ್ಕೊಬಿಟ್ಟಿರುತ್ತೆ, ಸತ್ತೋಗಿಲ್ಲ ಇನ್ನು, ಚೂರು ಮಲಕ್ಕೊಂಬಿಟ್ಟಿದೆ. ಆತ್ಮಸಾಕ್ಷಿಯನ್ನ ಒಂಚೂರು ಅಲ್ಲಾಡ್ಸ್ ನೋಡೋಣ ಅಂತ ಅಂತ ಪ್ರಯತ್ನ ಮಾಡಿದ್ವಿ ಈ ಕಾರ್ಯಕ್ರಮ. ಆತ್ಮಸಾಕ್ಷಿಗಳಿದಾವ ಬೆಂಗಳೂರಿನ ಜನರಲ್ಲಿ? ರೈತರು ಬರ್ತಿದ್ದಾರೆ, ರೈತರ ಪರಿಸ್ಥಿತಿ ಹಿಂಗಿದೆ, ಮೂರು ದಿನದಿಂದ ಮೂರು ಆಟೋ ಓಡಾಡ್ತಿದೆ, ಗಂಟೆಗೊಬ್ಬ ರೈತ ಸಾಯ್ತಿದ್ದಾನೆ ಈ ದೇಶದಲ್ಲಿ, ವರ್ಷಕ್ಕೆ ಎರಡು ಲಕ್ಷ ಜನ ಹಳ್ಳಿ ಹಳ್ಳಿ ಬಿಡ್ತಾ ಬಿಟ್ಟು ಹೋಗ್ತಿದ್ದಾರೆ, ನೀವು ನಿಲ್ಬೇಕಲ್ವಾ ಅನ್ನೋ ಪ್ರಶ್ನೆ ಹೇಳ್ತಾ ಇದನ್ನ ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ, ಬನ್ನಿ ಕೊಂಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿರೋ ಬಹುತೇಕ ಜನ ಹಳ್ಳಿ ಬಿಟ್ಟು ಬಂದಿರೋ ಜನನೇ, ದುಡಿಯೋಕ್ಕೋಸ್ಕರ ಬದುಕಕ್ಕೋಸ್ಕರ ಬಂದಿರೋ ಜನ. ಹಾಗಾಗಿ ಎಲ್ಲೋ ಒಂದ್ ಕಡೆ ಭರವಸೆ ಇತ್ತು, ಇಲ್ಲ ಆತ್ಮಸಾಕ್ಷಿಗಳು ಸತ್ತೋಗಿಲ್ಲ, ಆತ್ಮಸಾಕ್ಷಿ ಒಂಚೂರು ಮಲ್ಕೊಂಬಿಟ್ಟಿದೆ ಅಷ್ಟೆ. ಮಾಧ್ಯಮ, ಇವತ್ತಿರೋ ಮಾಧ್ಯಮ, ನಮ್ಮ ಮಾಧ್ಯಮ ನಮ್ ಸುತ್ತ ಇರುವಂತಹ ಏನೇನೋ ನಡೀತಿದೆ, ಆಗ್ಬಾರ್ದೆಲ್ಲ ನಡೀತಿದೆ, ಅದು ನಮ್ಮನ್ನ ಸ್ವಲ್ಪ ಬೇರೆ ಕಡೆ ಗಮನ ದಿಕ್ ತಪ್ಪಿಸಿದೆ ಅಷ್ಟೆ. ಹಾಗಾಗಿ ನೋಡೋಣ, ನಮಗೂ ಇದು ಒಂದು ಪ್ರಶ್ನೆ, ಪರೀಕ್ಷೆ, ನೋಡೋಣ ಏನಾಗುತ್ತೆ ಅಂತ ಒಂದು ಪ್ರಯತ್ನ ಮಾಡಿದ್ವಿ. ಇವತ್ತು ಬೆಳಗ್ಗೆ ತನಕ ಆತಂಕನೇ, ರೈತರು ಬರ್ ರೈತರು ಬರ್ತಿದಾರಾ ಅನ್ನೋದು ಮೊನ್ನೆ ತನಕ ಆತಂಕ. ಆದ್ರೆ ಇವತ್ತು ಬೆಳಿಗ್ಗೆ ಗ್ರಾಹಕರು ಬರ್ತಾರಾ, ಮೊನ್ನೆ ಐಡಿಯಲ್ ಹೋಮ್ಸ್ನ ರೆಸಿಡೆಂಟ್ ಅಸೋಸಿಯೇಷನ್ ಅವ್ರಿಗೆ ಮಾತಾಡಿದ್ವಿ. ಅವರು ಒಂದಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ಹಾಕಿದೀವಿ ಮೇಡಮ್, ಮೂವತ್ತೈದು ಏನೋ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿದೀವಿ. ಎಲ್ಲ ಸಿನಿಮಾ ತಾರೆಯರು ಸಿನಿಮಾ ತಾರೆಯರ ಮೂಲಕ ನಿಮಗೆ ಹೇಳ್ಸೋಣ, ಗ್ರಾಹಕರನ್ನ ಮುಟ್ಟೋಣ ಅನ್ನೋ ಪ್ರಯತ್ನ ಮಾಡಿ ಅನೇಕರನ್ನ ಮಾತಾಡ್ಸಿದ್ವಿ. ಹರ್ಷಿಕಾ ಅವ್ರು ಮಾತಾಡ್ಸಿದ್ವಿ, ಅದಿತಿ ಪ್ರಭುದೇವ ಮಾತಾಡ್ಸಿದ್ವಿ, ಡಾಲಿ ಧನಂಜಯ್, ರಂಗಾಯಣ ರಘು ಅವರು, ಹಿರಿಯ ನಟ ಅಶೋಕ್ ಅವರು, ರಾಜೇಂದ್ರ ಸಿಂಗ್ ಬಾಬು ಅವರು ಕನ್ನಡದ ಹಿರಿಯ ನಿರ್ದೇಶಕರು, ಟಿ ಎನ್ ಸೀತಾರಾಮ್ ಅವರು, ನೀವೆಲ್ಲ ನೋಡಿರ್ಬೋದು, ವಾಟ್ಸಪ್ ಅಲ್ಲಿ ಬಂದಿರ್ಬೋದು, ರಮೇಶ್ ಭಟ್ ಅವರು, ಸಾಹಿತಿಗಳಾದ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯನವರು, ಕಿಶೋರ್ ಅವರು, ಇವ್ರು ಯಾರು ಕೂಡ ಒಂದು ನಿಮಿಷನೂ ಯೋಚನೆ ಮಾಡದೆ ಖಂಡಿತ ಎಷ್ಟು ಖುಷಿ ಆಗ್ತಿದೆ ನೀವು ಮಾಡ್ತಿರೋದು, ನಾವು ಕಳಿಸ್ತೀವಿ ವಿಡಿಯೋ. ಬೇರೆ ಕಂಪ್ನಿಗಳು ಕೇಳಿದಿದ್ರೆ ಬಹುಶಃ ಒಂದು ಕನಿಷ್ಠ ಒಂದ್ ಎರಡು ಲಕ್ಷ ಮೂರು ಲಕ್ಷ ಕೊಡಿ ಅಂದಿರೋರೇನೋ. ಈ ಒಂದು ರೂಪಾಯಿ ಕೇಳಿದೆ, ಒಂದು ನಿಮಿಷ ಯೋಚನೆ ಮಾಡಿದೆ, ತಕ್ಷಣ ತಮ್ಮ ಮೊಬೈಲಲ್ಲಿ ವಿಡಿಯೋಗಳನ್ನ ಮಾಡಿ ಮಾಡಿ ಕಳ್ಸಿದ್ರು. ಈ ರೀತಿಯ ಒಂದು ಅಭೂತಪೂರ್ವವಾದಂತ ಒಂದು ಸ್ಪಂದನೆಯನ್ನ ನೋಡಿದಾಗ ಭರವಸೆ ಹುಟ್ಟುತ್ತೆ. ಈಗಿರೋರು ಹಳ್ಳಿಗಳನ್ನ ಬಿಟ್ಟು ಹೋಗ್ತಿರೋ ಅಂತ ಯುವಕರನ್ನ ವಾಪಸ್ ಕರಿಬೇಕು ಅಂದ್ರೆ ಕೃಷಿಯನ್ನ ಲಾಭ ಲಾಭಯುಕ್ತವಾಗಿ ಮಾಡ್ಬೇಕು, ಅಲ್ಲೇನಾದ್ರು ಬದುಕಕ್ ಸಾಧ್ಯ ಇದೆ ಅನ್ನೋ ಒಂದು ಭರವಸೆ ಬರ್ಬೇಕು. ಇದು ಮಾಡಕ್ ಸಾಧ್ಯ ಅಂತ ಅನ್ಸತ್ತೆ. ಯಾವಾಗ ಹೊನ್ನೂರ್ ಪ್ರಕಾಶ್ ಅವ್ರು ಮಾತನಾಡ್ತಾ ಹೇಳಿದ್ರು, ಕೃಷಿಯ ಸು ಕೃಷಿ ಒಂದು ಚಕ್ರವ್ಯೂಹದೊಳಗಡೆ ಸಿಕ್ಕಾಕೊಂಡ್ಬಿಟ್ಟಿದೆ. ಹೇಗೆ ಅಭಿಮನ್ಯು ಚಕ್ರವ್ಯೂಹದಿಂದ ಹೊರಗ್ ಬರಕ್ ಆಗ್ಲಿಲ್ವೋ, ರೈತನಿಗೆ ಚಕ್ರವ್ಯೂಹದಿಂದ ಹೊರಗ್ ಬರಕ್ ಆಗದೇನೆ ನೇಣ ಹಾಕೊಳ್ತಿದ್ದಾನೆ. ಇದಕ್ಕೇನು ಉತ್ತರ? ಉತ್ತರ ಬೆಳೆಯುವವರು ತಿನ್ನುವವರು ಒಟ್ಟಿಗೆ ಬರಬೇಕು, ಅದೊಂದೇ ಉತ್ತರ ಕಾಣಿಸೋದು. ಬೆಳೆಯುವವರು ತಿನ್ನುವವರು ಒಂದು ಸಮುದಾಯ ಆಗಬೇಕು. ನಮ್ಮನ್ನ ಬೇರೆ ಬೇರೆ ಮಾಡ್ಬಿಟ್ಟಿದ್ದಾರೆ. ಮಧ್ಯದಲ್ಲಿ ಮಧ್ಯವರ್ತಿಗಳು ಬಂದು ಆಟ ಆಡ್ತಿದ್ದಾರೆ, ಇಬ್ರು ಜೊತೆನೂ ಆಟ ಆಡ್ತಿದ್ದಾರೆ. ರೈತನಿಗೆ ಎರಡು ರೂಪಾಯಿ ಕೊಡ್ತಾರೆ, ಇಲ್ಲಿ ಇಪ್ಪತ್ತು ರೂಪಾಯಿಗೆ ಮಾರ್ತಾರೆ, ಹದಿನೆಂಟು ರೂಪಾಯಿ ಹೊಡಿತಿದ್ದಾರೆ ಅವ್ರ ಮಧ್ಯ. ಇವ್ರು ಇಲ್ಲದೆ ಇದ್ದಂಗೆ ಮಾಡ್ಬೇಕು. ಬಹಳ ದೊಡ್ಡ ಸವಾಲಿದು, ಸುಮ್ಮನೆ ಮಾಡಕ್ಕಾಗಲ್ಲ. ಆದ್ರೆ ಕನಿಷ್ಠ ರಾಜರಾಜೇಶ್ವರಿ ನಗರದಲ್ಲಾರು ಒಂದ್ ಮಾದರಿ ಮಾಡಬಹುದು. ನಾವಿಲ್ಲಿ ಬಂದು ಒಂದು ದೊಡ್ಡ ಆಸೆ ಹೊತ್ತು ಬಂದಿದ್ದೀವಿ. ರಾಜರಾಜೇಶ್ವರಿ ನಗರದ ಗ್ರಾಹಕರು ಏನಿದ್ದಾರೆ ಇಲ್ಲಿ, ನಿವಾಸಿಗಳು, ಇವರೆಲ್ಲರೂ ಪ್ರಜ್ಞಾಪೂರ್ವಕವಾಗಿ ರೈತರ ಹತ್ರ ನೇರ ಖರೀದಿ ಮಾಡುವಂತಹ ಒಂದು ದೊಡ್ಡ ಸಮುದಾಯವಾಗಿ, ಒಂದು ದೊಡ್ಡ ಬಡಾವಣೆ ಆಗಿರ್ಬೇಕು ಅನ್ನುವಂಥ ದೊಡ್ಡ ಆಸೆ ಆಸೆ ಹೊತ್ತು ಬಂದಿದ್ದೀವಿ. ಹಾಗಾಗಿ ಇದು ಮುಂದುವರಿಬೇಕು ಅನ್ನೋದಾದ್ರೆ ಗ್ರಾಹಕರ ಬೇಡಿಕೆ ಮೇಲೆ ನಿಂತಿದೆ ಈ ಮಾರುಕಟ್ಟೆ. ರೈತರು ಬೆಳೀತಾನೆ ಇದ್ದಾರೆ, ನೀವು ಬೇಡ ಅಂದ್ರೂ ಬೆಳೀತಾರೆ. ಈ ಕುವೆಂಪು ಹೇಳಿರೋದೇನು, ನೇಗಿಲ ಯೋಗಿ, ಬೇಡ ಅಂದ್ರೂ ಬೆಳೀತಾರೆ ಅವರು.
ಹಾಗಾಗಿ ನೀವು ಹೇಗೆ ಇದಕ್ಕೆ ಸ್ಪಂದಿಸ್ತೀರಿ, ಇದನ್ನ ಹೆಂಗೆ ಇದನ್ನ ಗಟ್ಟಿಯಾಗಿ ಉಳಿಸ್ಕೊಳ್ತೀರಿ, ನಿಮ್ಮ ಮೇಲೆ ಇದೇ ರೈತರು. ನೀವು ನಾವು ಆಯೋಜಿಸೋಣ ಪ್ರತಿ ತುಂಬಾ, ಯಾಕಂದ್ರೆ ತುಂಬಾ ಜನ ಹೇಳಿದ್ರು ಪ್ರತಿ ವಾರ ಮಾಡಿ ಅಂತ. ಪ್ರತಿ ವಾರ ಪ್ರತಿ ತಿಂಗಳು ಮಾಡಕ್ ಸಾಧ್ಯ ಇದೆ. ನಮ್ದು ಸಂಘ ರೈತರದೇ ಸಂಘಟನೆ, ನಮ್ಮಲ್ಲಿರುವಂತ ಎಲ್ಲ ರೈತರು ಬೆಳೆಯುವಂತ ರೈತರೇ, ಸುಮ್ಮನೆ ಕುತ್ಕೊಂಡು ಮಾತಾಡೋ ರೈತರು ಯಾರೂ ಇಲ್ಲ. ಹಾಗಾಗಿ ನಿಮ್ಮ ಬೇಡಿಕೆ, ನಿಮ್ಮ ಮಾರುಕಟ್ಟೆ ಗಟ್ಟಿ ಮಾಡಿ ನಾವು ಒಂದು ಕುಟುಂಬ ಆಗೋಣ. ನಮ್ಮನ್ನ ಒಡೆದಾಕಿರೋರ್ನ ಹೊರಗಿಟ್ಟು ನಾವು ಒಂದು ಕುಟುಂಬ ಆಗೋಣ. ಒಂದು ಕುಟುಂಬ ಆಗಿ ಒಂದಷ್ಟು ಕಾರ್ಯಕ್ರಮಗಳನ್ನು ಒಟ್ಟಿಗೆ ಮಾಡೋಣ, ಹೋಗ್ತಾ ಹೋಗ್ತಾ ಮಾತಾಡೋಣ. ಇಷ್ಟು ನಿಮ್ಮಲ್ಲಿ ಮನವಿಗಳನ್ನ ಮನವಿಯನ್ನ ಮಾಡ್ತಾ ಇದಕ್ಕೆ ಬೆನ್ನೆಬ ಬೆನ್ನೆಲುಬಾಗಿ ನಿಂತಹ ಆ ಎಲ್ಲ ಕನ್ನಡದ ಹಿರಿಯ ಕಲಾವಿದರುಗಳು, ಸಾಹಿತಿಗಳು, ಆ ಮತ್ತು ರಾಜ್ಕುಮಾರ್ ಅವರು ಮತ್ತು ಈ ಬಡಾವಣೆಯ ಎಲ್ಲ ನಿವಾಸಿಗಳು, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.